ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಮೊನ್ನೆ ನಡೆದಂಥ RCB cup celebration, IPL cup celebration ವಿಚಾರದಲ್ಲಿ ದಾರುಣ ಘಟನೆ. ಇದರಲ್ಲಿ ಪೊಲೀಸರನ್ನ ತಲೆದಂಡ ಆಗಿದೆ, ಮುಖ್ಯಮಂತ್ರಿಗಳ ಸಲಹೆಗಾರರ ತಲೆದಂಡ ಆಗಿದೆ. ಬೇರೆ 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 ಥರ ಅವರವರೇ ತೋಚಿದ ರೀತಿಯಲ್ಲಿ ಒಂದಷ್ಟು ಜನ ಮಾತಾಡ್ತಾ ಇದ್ದಾರೆ. ಒಂದೊಂದೇ ಒಂದೊಂದೇ ಮುಖವಾಡಗಳು ಅನಾವರಣಗೊಳ್ತಾ ಇದೆ. ಈ ವಿಚಾರದ ಎರಡು ವಿಚಾರದ ಬಗ್ಗೆ ಮಾತನಾಡ್ತೀನಿ, ಪೊಲೀಸರು ಮತ್ತು ಸರ್ಕಾರ, ಮತ್ತು ಈ ಸಲ ಕಪ್ ನಮ್ಮದೇ ಅನ್ನುವ ಒಂದು ಭ್ರಮಾತ್ಮಕ ಜಗತ್ತನ್ನು ಸೃಷ್ಟಿಸಿದ್ದು. ನೋಡಿ, SSನೋ PUCನೋ ಒಂದು ಫೇಲ್ ಆಗ್ಬಿಟ್ರೆ ಮಕ್ಕಳು ಎಷ್ಟೋ ಜನ ಸೂಸೈಡ್ ಮಾಡ್ಕೊಂಡ್ಬಿಡ್ತಾರೆ, ಅಥವಾ ಕಂಟಿನ್ಯೂ 2 ಸಲ 3 ಸಲ ಅದು ಆಸಕ್ತಿನೇ ಕಳ್ಕೊಂಡ್ಬಿಡ್ತಾರೆ, ಓದನೇ ಬೇಡ ಅಂತೇಳಿ ಶಾಲೆ ಬಿಟ್ಬಿಡ್ತಾರೆ ಒಂದಷ್ಟು ಜನ ಮಕ್ಕಳು. ಇಲ್ಲ ಇನ್ನೊಂದಷ್ಟು ಜನ ಮಕ್ಕಳು ಅಡ್ದಾರೆ ಏನೋ ಒಂದಾಗ್ಬಿಡುತ್ತೆ. 18 ವರ್ಷ ಸತತ 18 ವರ್ಷ ಆದರೂ ಕಪ್ ಹೊಡೆದಿಲ್ಲ ಅಂದಾಗ ಆ ತಂಡದ ಪರವಾಗಿ ಯಾರಿಗೂ ಕ್ರೇಜ್ ಇರಲ್ಲ. ಆದ್ರೆ ಇರೋ ಥರ ಮಾಡಿದ್ರಲ್ಲ, ಸ್ಕಿಲ್ ಇದೆಯಲ್ಲ, ಇನ್ನೂ ಪ್ರತಿ ವರ್ಷ ಪ್ರತಿ ವರ್ಷ ಜಾಸ್ತಿ ಆಗೋ ಥರ. ನೀವು ಕಪ್ಪು ಪ್ರತಿ ವರ್ಷ ಹೊಡೆದೇ ಇರ್ಬೋದು, ಆದರೆ ಇವರ ದುಡ್ಡಂತೂ ಹೆಚ್ಚುತ್ತಾ ಹೋಯ್ತು, ಸಂಸ್ಥೆ ಜೋರ ಬೆಳೀತಾ ಹೋಯ್ತು. ಈ ಸಲ ಕಪ್ ನಮ್ಮದೇ ಅನ್ನುವ ಪ್ರಾಪಗಂಡ ಮಾಡಿ ಅದನ್ನ ಜನಸಾಮಾನ್ಯರ ನಡುವೆ ತೂರಿಸಿ ಅದರಿಂದ ದೊಡ್ಡ ತಮ್ಮ ತೈಲವನ್ನು, ಹಣದ ತೈಲವನ್ನು ತುಂಬಿಸ್ಕೊಂಡ್ರಲ್ಲ, ಇದು ಇದರಿಂದ ಇರ್ತಕ್ಕಂಥ ವ್ಯಾವಹಾರಿಕ ಆ ಒಂದು ಸ್ಟ್ರಾಟಜಿ ಅಥವಾ ಏನಂತಾರ ಅದು ಅದು ಜಾಲ ಅಂತ ಕರೀತಾರ ಏನಾದ್ರಲ್ಲ, ಅವರು ಕಿಲಾಡಿಗಳು. ಒಂದೆರಡು ತಲೆಮಾರುಗಳಾಗೋಯ್ತಲ್ರಿ 18 ವರ್ಷ ಅಂದ್ರೆ. ಯಾರು ಅದನ್ನ ಇನ್ನೂ ಸಹ ಕಾಪಿಟ್ಕೋತಾರೆ? ಆ ಕ್ರೇಜ್ ಹಂಗೆ ಉಳಿಸ್ಕೊಂಬಂದ್ರಲ್ಲ, ಇದಕ್ಕೆ ಸರ್ಕಾರನೂ ಬಕರ ಆದ್ರ ಅಂತ ನೋಡಬೇಕು. ಮತ್ತೆ ಇಲ್ಲಿ ಬಹಳ ಪ್ರಮುಖವಾಗಿ ಎಲ್ರಿಗೂ ಸಹ ಪೊಲೀಸರ ಬಗ್ಗೆ ತುಂಬಾ ಸಿಂಪತಿ ಬಂದ್ಬಿಡ್ತು. ಅಂದ್ರೆ ದಕ್ಷ ಅಧಿಕಾರಿಗಳು ಅಥವಾ ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡ್ಬಿಟ್ರು, ಮನೆ ಕಳಿಸ್ಬಿಟ್ರು, ಇವ್ರನ್ನ ರಾಜಕಾರಣಿಗಳ ತಲೆದಂಡ ಆಗಬೇಕಾಗಿತ್ತು, ಪೊಲೀಸರು ತಲೆದಂಡ ಮಾಡಿದ್ರು, ಕಣ್ಣೊರ್ಸಕ್ ಮಾಡ್ತಾವ್ರೆ, ಉಪಮುಖ್ಯಮಂತ್ರಿ, ಮುಖ್ಯಮಂತ್ರಿ ಮತ್ತೆ ಹೋಮ್ ಮಿನಿಸ್ಟ್ರು ಇವ್ರ ತಲೆದಂಡ ಕೊಡಬೇಕಾಗಿತ್ತು ಅಂತ ಸಹಜವಾಗಿ ಆ ಥರ ಮಾತುಗಳು ಬರ್ತಾ ಇದೆ. ನಿಜವಾಗ್ಲೂ ಪೊಲೀಸರ ಅಮಾಯಕರ ಇಲ್ಲಿ? ಅಮಾಯಕರು ಯಾರು? ತಳಮಟ್ಟದ ಪೊಲೀಸರ ಅಮಾಯಕರ ಅಥವಾ ಉನ್ನತ ಅಧಿಕಾರಿಗಳ? ಯಾರು ತಪ್ಪಿಲ್ಲಿ? ವಿರಾಟ್ ಕೊಹ್ಲಿ ಸಹಜವಾಗಿ ಅಲ್ಲಿ ಮೀಡಿಯಾದವ್ರು ಕೇಳಿದಾಗ ಬೆಂಗಳೂರಿಗೆ ಯಾವ ಹೋಗ್ತೀರ ಅಂದಾಗ ನಾವು ಬೆಂಗಳೂರಿಗೆ ಹೋಗ್ತೀವಿ, ಅಲ್ಲಿ ಸೆಲೆಬ್ರೇಷನ್ ಮಾಡ್ತೀವಿ ಅಂತ ಅಂದ ತಕ್ಷಣ ಅಲರ್ಟ್ ಆಗ್ಬೇಕಾಗಿತ್ತು. ಇಲ್ಲಿ ಅಲರ್ಟ್ ಆಗ್ಬೇಕಾಯ್ತಲ್ವ? ಇಲ್ಲಿ ಗೊತ್ತು ಹೆಂಗ್ ಕ್ರೇಜ್ ಇತ್ತು, ಬೆಂಗಳೂರಲ್ಲೇ ನಡೆದಿಲ್ಲ ಮ್ಯಾಚು, ಆದ್ರೂ ಸಹ ಬೆಂಗಳೂರಲ್ಲಿ ಯಾವ ಮಟ್ಟದ ಕ್ರೇಜ್ ಇತ್ತು. ವಿರಾಟ್ ಕೊಹ್ಲಿ ಅದು ಈ ಟೀಮ್ ಬರುತ್ತೆ ಅಂದರೆ ನಮ್ಮ ಸೆಕ್ಯೂರಿಟಿ ಹೆಂಗಿರ್ಬೇಕಾಯ್ತು, ಎಷ್ಟು ಜನ ಸೇರ್ತಾರೆ ಒಂದು ಅಂದಾಜು ಖಂಡಿತ ಇರುತ್ತೆ ಅವ್ರಿಗೆ. ಬಹುಶಃ ತಳಮಟ್ಟದ ಅಧಿಕಾರಿಗಳು ಇವ್ರಿಗೆ ಕೊಟ್ಟರು ಮಾಹಿತಿನ, ಉನ್ನತ ಅಧಿಕಾರಿಗಳು ಇಲ್ಲಿ ಅಂದಾಜು ಮಾಡಿದ್ರೆ ಫೇಲ್ ಆದ್ರ ಅಥವಾ ನೆಗ್ಲೆಕ್ಟ್ ಮಾಡಿದ್ರ, ಏನಾಗುತ್ತೆ ಬಿಡು ಅಂದ್ರ. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಮೆರವಣಿಗೆಯಲ್ಲಿ ಸಾವಾದಾಗ 20-25 ಲಕ್ಷ ಜನ ಸೇರಿದ್ರು, ಅದನ್ನೇ ಮ್ಯಾನೇಜ್ ಮಾಡಿದ್ರು ನಮ್ಮ ಪೊಲೀಸರು ಅಲ್ವಾ? ಅಂದಮೇಲೆ ಇದು ಅಂದಾಜು ಇರಬೇಕಾಗಿತ್ತಲ್ಲ ನಿಮಗೆ, ನೀವು ಫೇಲ್ ಆದ್ರಲ್ವಾ ಅಲ್ಲಿ.
ನಮಗೆ ದ್ವೇಷ ಅಲ್ಲ, ಅಥವಾ ನನಗೇನು ಕನಿಕರನೂ ಇಲ್ಲ, ದ್ವೇಷನೂ ಇಲ್ಲ, ಇದು ವಾಸ್ತವ. ಇವರು ಅಂದಾಜು ಮಾಡೋದ್ರಲ್ಲಿ ಫೇಲ್ ಆದ್ರೋ ಇಲ್ವೋ? ಹೌದು, ಪೊಲೀಸರು ಖಂಡಿತ ಸುಸ್ತಾಗಿದ್ರು ಪಾಪ. ನಾನು ತಳಮಟ್ಟದ ಪೊಲೀಸರು ಸುಸ್ತಾಗಿದ್ರು. ಯಾಕೆ 3ನೇ ತಾರೀಕು ರಾತ್ರಿನೇ ಒಂದಷ್ಟು ಜನ ನಮ್ಮ ಜನಗಳು ಸಹ ಹುಚ್ಚಿಡ್ದಂಗೆ ಆಡ್ತಾಯಿದ್ರು. ಈ ಲೈಟ್ ನನ್ನ ಸ್ನೇಹಿತರಿಗೆ ಎಷ್ಟೋ ಜನಕ್ಕೆ ಅದು ಅನುಭವ ಆಗಿದೆ. ರಾತ್ರಿ ಹೊತ್ತು ಲೇಟಾಗಿ ಕಾರಲ್ಲಿ ಹೋಗ್ತಾ ಇದ್ದಾರೆ, ಕಾರ್ ಮೇಲೆ ಕುತ್ಕೊಂಡು ಬೈಕರೆಲ್ಲ ಅಡ್ಡ ಹಾಕಿ ಜೈ RCB ಅಂತ ಹೇಳೋದು, ಅಥವಾ ಹೋದ್ರನ್ನೆಲ್ಲ ಅಡ್ಡ ಹಾಕೋದು, ಭಾಳ ಕೆಟ್ಟ ಮಟ್ಟದಲ್ಲಿ ನಡ್ಕೊಂಡಿದ್ದಾರೆ. ಎಷ್ಟೋ ಜನಕ್ಕೆ ಕ್ರಿಕೆಟ್ ಗೊತ್ತೇ ಇರಲ್ಲ ರೀ, ಆಸಕ್ತಿ ಇರಲ್ಲ, ಗೊತ್ತೇ ಇರಲ್ಲ ಅವ್ರಿಗೆ. ಅವ್ರನ್ನೂ ಬಲವಂತಾಗಿ ಜೈ RCB ಅಂತ ಹೇಳು ಅಂತ ಹೇಳೋದು, ಈ ಮಟ್ಟದ ತೊಂದರೆಯನ್ನ ಇವ್ರು ಕೊಟ್ಟಿದ್ದಾರೆ ಒಂದಷ್ಟು ಜನ. ಮತ್ತು ನೋಡಿದ್ವಲ್ಲ, ಲೈಟ್ ಮೇಲೆ ಹತ್ತು ಕೂತ್ಕೊಳೋದು, ಮರದ ಮೇಲೆ ಹತ್ತು ಕೂತ್ಕೊಳೋದು, ಏನ್ ಮಾಡೋಕ್ಕಾಗತ್ತೆ ಪೊಲೀಸರು ಅಟ್ಲೀಸ್ಟ್ ಅವ್ರನ್ನೆಲ್ಲ ಎಷ್ಟು ಕಂಟ್ರೋಲ್ ಮಾಡೋಕ್ಕಾಗತ್ತೆ? ನೋಡಿ, ವಿಧಾನಸೌಧ ಎದುರುಗಡೆ ವಿಡಿಯೋ ಎಲ್ಲ ಓಡಾಡ್ತಾ ಇದೆಯಲ್ಲ, ಆ ಬ್ಯಾರಿಕೇಡ್ನೇ ಟ್ರಾಲಿ ಥರ ಮಾಡ್ಕೊಂಡು ಈ ಉನ್ಮಾದ ಏನು ರಣಜಿ ಟ್ರೋಫಿನಾ ಅಥವಾ ವರ್ಲ್ಡ್ ಕಪ್ಪ? ಒಂದು ಪ್ರೈವೇಟ್ ಸಂಸ್ಥೆ ಇದು, ಇರಲಿ. ಇದನ್ನೇನು ಮಾಡೋಕೆ? ಆಲ್ರೆಡಿ ಪೊಲೀಸರು ಸುಸ್ತಾಗಿ ಹೋಗಿದ್ರು, ಜೀಪಲ್ಲೇ ಮಲಗಿದ್ರು, ಸ್ನಾನ ಇಲ್ಲ, ಅದು ಮನೆಗೆ ಹೋಗಿದ್ರು, ಊಟ ಮಾಡೋದು ಗೊತ್ತೇ ಇಲ್ಲ ನಿಮಗೆ, ಆಲ್ರೆಡಿ ಸುಸ್ತಾಗೋಗಿದ್ರು. ಮಾರನೇ ಬೆಳಗ್ಗೆ ನಿಮಗೆ ಉನ್ನತ ಅಧಿಕಾರಿಗಳು ಅದನ್ನು ಸರಿಯಾದ ರೀತಿಯಲ್ಲಿ ಮ್ಯಾನೇಜ್ ಮಾಡಬೇಕಾಯ್ತು, ಅದರಲ್ಲಿ ಫೇಲ್ ಆಗಿದ್ದಾರೆ ಒಂದು. ಅದಕ್ಕಿಂತ ಮುಂಚೆ ಇವತ್ತು ಈ ಕಂಪ್ಲೇಂಟ್ ಮಾಡಿದ್ರೆ ಆಲ್ರೆಡಿ ಯಾರ ಮೇಲೆ ಕೇಸ್ ಹಾಕಿದಾರಲ್ಲ, ಆ DNA ಸಂಸ್ಥೆ, ಅದು ಕರ್ನಾಟಕದ ಒಬ್ಬ ಮಾಜಿ ಮುಖ್ಯಮಂತ್ರಿಗಳ ಮಕ್ಳಿಗೆ ಸೇರಿದ್ದು ಅಂತೇಳಿ, ಮೊಮ್ಮಕ್ಳಿಗೆ ಸೇರಿದ್ದು ಅಂತ ಹೇಳ್ಬಿಟ್ಟು, ಅದು ಬಹುಶಃ ಕೆಂಗಲ್ ಹನುಮಂತಯ್ಯನವರ ಮೊಮ್ಮಕ್ಳಿಗೆ ಸೇರಿದ್ದು ಅನ್ನೋ ಒಂದು ಇದಿದೆ, ಗೊತ್ತಿಲ್ಲ ನನಗೆ, ಮಾತಿದೆ. ಆಮೇಲೆ RCB ಇರ್ಬೋದು, ಕರ್ನಾಟಕ ಕ್ರಿಕೆಟ್ ಸಂಸ್ಥೆ ಇರ್ಬೋದು, ಇವರು ಪತ್ರಿಕಾ ಪ್ರಕಟಣೆಯನ್ನ ಅಥವಾ ಓಡಿಸ್ಬೇಕಾಯ್ತು, ಕ್ಲಿಯರ್ ಆಗಿ ಹೇಳ್ಬೇಕಾಯ್ತು. ಈ ಊಹಾಪೋಹಗಳು ನಂಬೇಡಿ, ಒಬ್ಬೊಬ್ರು ಅಂತ ಹೇಳ್ತಾ ಇರ್ತಾರೆ, ಯಾವ ಕಾರಣಕ್ಕೂ ನಂಬೇಡಿ, ನಾವು ಇಷ್ಟು ದಿವಸ ಆದ್ಮೇಲೆ ಮಾಡ್ತೀವಿ ಹೀಗೆ ಅಂತೇಳಿ ಕ್ಲಿಯರ್ ಆಗಿ ಹೇಳ್ಬೇಕಾಗಿತ್ತು. ಅಂತ ಅರ್ಜೆಂಟೇ ಸೆಲೆಬ್ರೇಷನ್ ಮಾಡುವ ಅವಶ್ಯಕತೆ ಇರಲಿಲ್ಲ. ಇವ್ರದ್ದು ತಪ್ಪಲ್ವಾ? ಸರಿ. ಮತ್ತು ನಮ್ಮ ರಾಜಕಾರಣಿಗಳು ನೋಡಿದ್ರೆ ಇವತ್ತು ನೀವು ಕಾಂಗ್ರೆಸ್ ಸರ್ಕಾರಕ್ಕೆ, ಅದು ಸಿದ್ದರಾಮಯ್ಯನವ್ರಿಗೆ, DCM ಅವ್ರಿಗೆ ಈ ಒಂದು IPL ಕ್ರಿಕೆಟಿಂದ ತಮ್ಮ ಜನಪ್ರಿಯತೆನ ಹೆಚ್ಚಿಸ್ಕೊಳೋದು ಅಥವಾ ನಿಮ್ಮ ಪ್ರಚಾರ ಪಡೆಯುವ ದುರ್ಗತಿ ಅಂತೂ ಬರುತ್ತೆ ಅಂತ ನಾವು ಅನ್ಕೊಂಡ್ರಲ್ಲ. ಅದು ಯಾವ ಸಿದ್ದರಾಮಯ್ಯ ರೀ? ಒಂದ್ ಕಾಲದಲ್ಲಿ ಇದನ್ನ ಹಿಂದೆ ಪಾಟೀಲ್ ಕೂಡ ಸಿದ್ದರಾಮಯ್ಯ, ಆ ಹಿಂದೆ ಹೆಸರು ಬಂದರು. ನೀವು ಎಂಥದಪ್ಪ, ನಮ್ಗೆ ಯಾವ ಸಿದ್ದರಾಮಯ್ಯ ಇಷ್ಟ ಆಗ್ತಿದ್ರು ಅಂದ್ರೆ, ಕೋಳಿ ತಿಂದು ಧರ್ಮಸ್ಥಳಕ್ಕೆ ಹೋದ್ರಪ್ಪ, ಮೀನ್ ತಿಂದು ಧರ್ಮಸ್ಥಳಕ್ಕೆ ಹೋದ ಪತ್ರಿಕೆಯರು ಕೇಳಿದಾಗ ಏನೇ ಇವಾಗ ಏನೇ ಇವಾಗ ನಿಂಗೆ ಯಾಕಯ್ಯ ಅದು ಅಂತೇಳಿ ಆ ಸಿದ್ದರಾಮಯ್ಯ ಇದ್ರ, ಅದು ಎಲ್ರಿಗೂ ಇಷ್ಟ ಆಗಿದ್ರು. ಇವತ್ತು ಸಿಂಧೂರ ಬಂತು ಸಿದ್ದರಾಮಯ್ಯನವ್ರಿಗೆ, ಸಿಂಧೂರ ಬಂತು. ಹೆಂಗ್ ಮಾತಾಡ್ತಿದ್ರು ಸಿದ್ದರಾಮಯ್ಯವ್ರು, ಏನ್ ನಡ್ಕೋತಾ ಇದ್ರು, ಯಾಕೆ ಹಿಂಗಾಯ್ತು? ಇನ್ಮೇಲೆ ಮೀನು ತಿಂದೋಗಲ್ಲ, ಕೋಳಿ ತಿಂದೋಗಲ್ಲ ಬಿಡಿ, ಅದು ಬೇರೆ ಪ್ರಶ್ನೆ. ಮತ್ತೆ ನಾವು ಮೋದಿಯವರು 10 ಲಕ್ಷ ಶೂಟ್ ಹಾಕತ್ತಾರೆ ಅಂತ ಮೋದಿಯವರು ಬಾಯಿ ಬಂದಾಗ ದಿನ ಬೆಳಗಾದ್ರೂ ಅಚಾಮ ಗೋಚರ ಉಗಿತಾ ಇದ್ವಲ್ಲ ಸ್ವಾಮಿ. DK Shivakumar ಅವರೇ, ನೀವು ಮಫ್ಲರ್ ಹಾಕೊಂಡಿದ್ರಲ್ಲ, ಎಷ್ಟದು? 1-1.5 ಲಕ್ಷ ಅದು, 1-1.5 ಲಕ್ಷ. ಯಾರನ್ನ ಅನುಸರಿಸ್ತಾ ಇದ್ರು ಸ್ವಾಮಿ ನೀವು? ನಾವು ಅನ್ಕೋತಿದ್ವಿ ಯಾಕೆ ಆಗ್ತಾ ಇದೆ, ಯಾಕೆ ಹಿಂಗಾಗೋಯ್ತಲ್ಲ? ನಾಯಕನ ಗುಣ ಸೇವಕನಲ್ಲಿ ಅಂತಾರೆ, ಅದು ಸೇವಕನ ಗುಣ ನಾಯಕನಿಗೆ ಬಂದ್ಬಿಟ್ರೆ, ನಾಯಕನ ಗುಣ ಸೇವಕನಲ್ಲಿ ಅಂತ ನಾಳ್ನುಡಿ ಇದೆ. ಆದ್ರೆ ಸೇವಕನ ಗುಣ ನಾಯಕನಿಗೆ ಬಂದ್ಬಿಟ್ರೆ ಯಾಕೆ ಬಂತು ಅಂದ್ರೆ, ಆಸ್ಥಾನ ವಿದ್ವಾಂಸಗಳು ಬದಲಾಗಿದ್ದಾರೆ. CM ಆಸ್ಥಾನದಲ್ಲಿರ್ಬೋದು, ಉಪಮುಖ್ಯಮಂತ್ರಿಗಳ ಆಸ್ಥಾನದಲ್ಲಿರ್ಬೋದು, ಹೇಳ್ತೀನಿ ಅವ್ರು ಯಾರು ಅಂತ. ಇನ್ನು ಬಿಡಿ, ನಮ್ಮ ಹೋಮ್ ಮಿನಿಸ್ಟರ್ ಬಿಡಿ, ಅವರು 10 to 5 ಮತ್ತು 5 ಬ್ರೇಕ್ ಅಂತ ಒಂದು ಜನಪ್ರಿಯ ಒಂದು ಮಾತಿದೆ. ಅವರು 10 to 5, 10ರಿಂದ 5, ಮಧ್ಯಾಹ್ನ 3-4 ಬ್ರೇಕ್, ಲಂಚ್ ಬ್ರೇಕು, ಇನ್ನೇನೇನೋ ಬ್ರೇಕ್ಗಳು ಇರ್ತಾವಲ್ಲೆಲ್ಲ ಬಿಡಿ, ಹೇಳೋದು ಬೇಡ ಅದನ್ನೆಲ್ಲ ಡೀಟೇಲು. ಅವ್ರ ಪುರುಷತ್ವ ಇಲ್ಲ ಪಾಪ. ಒಂದು ತುಂಬ ಒಂದಷ್ಟು ಜನ ಆ ಸಮುದಾಯದ ಜನ ನಮ್ಮವರೊಬ್ಬರು ಮುಖ್ಯಮಂತ್ರಿ ಆಗಲಿ ನಮ್ಗೇನೋ ಆಗ್ಬಿಡುತ್ತೆ ಅಂತೇಳಿ ಒಳ ಮೀಸಲಾಯ್ತು ಅಂತಲೋ ಮತ್ತೊಂದು ಅಂತಲೋ ಬೀದಿಲಿ ನಿಂತ್ಕೊಂಡು ಹೋರಾಟ ಮಾಡ್ಕೊಂಡು ಕುಣ್ಕೊಂಡು ಅವ್ರು ಕೇಸ್ ಹಾಕ್ಸ್ಕೊಂಡು ಅವ್ರು ಇದ್ದಾರೆ. ನೀವು ಬರೀ ಸ್ವಾಮಿಗಳು, ಪಾತ್ಪೂಜೆ, ಹೋಮ, ಅವನ ಈ ಕತೆ ಹೊಡ್ಕೊಂಡು ನೀವಿದ್ದೀರಾ ಹೋಮ್ ಮಿನಿಸ್ಟರ್ಗಳು ಅಲ್ವಾ? ಹೋಮ ಮಾಡ್ಕೊಂಡು, ಹವನ ಮಾಡ್ಕೊಂಡು, ಪಾತ್ಪೂಜೆ ಮಾಡ್ಕೊಂಡು, ಕೆಳಗಡೆ ಕೂತ್ಕೊಂಡು 10ರಿಂದ 5, ಮತ್ತೆ ಯಾವ ಸತ್ರ ತಲೆ ಕೆಡ್ಸ್ಕೊಳಲ್ಲ ಅವರು. ಅದು ಐದೇ ದಿವಸ 10 to 5, 5 break, weekly 5 days. ಇದು ನಮ್ಮ ಹೋಮ್ ಮಿನಿಸ್ಟ್ರು. ಇನ್ನು ಸಿದ್ದರಾಮಯ್ಯನವರು, ಸ್ವಾಮಿ ನೀವು ಇಂದಿರಾ ಕ್ಯಾಂಟೀನ್ ಹಣೆ ಬರ ಹೆಂಗಾಗಿದೆ ಗೊತ್ತಾ ಹೋಗ್ಲಿ? ನೀವೇ ಮಾಡಿದಂಥ ಮಹತ್ವದ ಯೋಜನೆ ಇಂದಿರಾ ಕ್ಯಾಂಟೀನು, ಅದೊಂದು ರೀತಿ ಹೆಗ್ಗಣಗಳ ಗೂಡಾಗೋಗಿದೆ ಇಂದಿರಾ ಕ್ಯಾಂಟೀನು, ಅದು ಗಬ್ಬೆದ್ದೋಗಿದೆ. ಸ್ತ್ರೀಶಕ್ತಿ ಯೋಜನೆ, ಇದ್ರ ಮಟ್ಟಿಗೆ ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದು ಹೆಂಗೆ ಸ್ವಾಮಿ? BJP 5 ವರ್ಷ ಗಬ್ಬು ಆಡಳಿತ ಕೊಟ್ಟಿತ್ತು ಒಂದು. ಎರಡನೇದಾಗಿ ನೀವು ಏನು ಫ್ರೀ ಕೆಲವು ಸ್ಕೀಮ್ಗಳು ಕೊಟ್ರಲ್ಲ, ಅದು ಜನೋಪಯೋಗಿ ಇತ್ತು, ಖಂಡಿತವಾಗಿ ಜನಕ್ಕೆ ಅನುಕೂಲ ಆಗ್ತಾ ಇತ್ತು. ಅದೆಲ್ಲ ಬಿಟ್ಬಿಟ್ಟು ಇದ್ಯಾವ್ದು ಇದು ಕ್ರಿಕೆಟಿಂದ ಜನಪ್ರಿಯತೆ ಪಡೆಯಕ್ಕೆ ಹೋದ್ರಲ್ಲ ನೀವು, ಇದಲ್ವಾ ಬೇಕಿತ್ತಾ? ಯಾಕೆ ಅಂದ್ರೆ ನಿಮ್ಗೆ ಅಲ್ಲಿ ವಿಷವಾಣಿಯ ವಿಷಭಟ್ಟ ಅನ್ನೋನು ಬಂದು ಇವತ್ತು ಒಂದು ರೀತಿಯ ವಸಿಷ್ಠ ಮಹರ್ಷಿ ನಿಮ್ಗೆ ಆಸ್ಥಾನ ಗುರುವಾಗಿ ಕೂತಿದ್ದಾನೆ. ನಿಮ್ಮ ಆಸ್ಥಾನದಲ್ಲಿ ಇವತ್ತು ವಿಷಭಟ್ಟ ಬಂದು ಕೂತಿದ್ದಾನೆ. ಅಷ್ಟೇ ಅಲ್ಲ, ಮೊನ್ನೆ ಒಂದು ಚಾನಲಲ್ಲಿ ಯಾವಾಗಲೂ BJPಯನ್ನ ಮೋದಿಯನ್ನ ಹೊಗಳಿ ಸಮರ್ಥನೆ ಮಾಡ್ಕೊಂಡು ವಕ್ತಾರಂತರ ಮಾತಾಡ್ತಾ ಒಂದು ಚಾನಲ್ ಇತ್ತಲ್ಲಪ್ಪ, ಅದೇ ಯಾವ ಚಾನಲ್ ಹೆಸರು ಹೇಳಬೇಕಾಗಿಲ್ಲ, ನಿಮ್ಗೆ ಗೊತ್ತಾಗುತ್ತೆ. ಅದೇ ಕುಮಾರಸ್ವಾಮಿ ಅಂತ ಹೇಳಿದ್ರಲ್ಲ ಡ್ಯಾಶ್ ಚಾನಲ್ ಅಂತ, ಆ ಕಡೆದಂತ ಮೈಕೆಲ್ಲ ಕಿತ್ ಬಿಸಾಕಿದ್ರಲ್ಲ, ಇದ್ಯಾವ್ದ್ರಿ ನಾನು ಅದೇ ಡ್ಯಾಶ್ ಚಾನಲ್ ಅಂತ ಹೇಳ್ಬಿಟ್ಟು ಉಗಿದ್ಬಿಟ್ಟು, ಅದು ಮೊನ್ನೆ ಇದಕ್ಕಿದ್ದಂಗೆ ಉಲ್ಟಾ BJPನ ಬಾಯಿ ಬಂದ ಬೈತಾವ್ರೆ, BJPನ ಬಾಯಿ ಬಂದ ಬೈತಾವ್ರೆ, ಕಾಂಗ್ರೆಸ್ನ ಹೊಗಳ್ತಾ ಇದ್ರು. ಯಾಕೆಂದ್ರೆ ನೀವು ಉಪಮುಖ್ಯಮಂತ್ರಿಗಳ ಆಸ್ಥಾನದಲ್ಲಿ ಕುಂತಿದ್ರೆ ಅವತ್ತು ಉಪಮುಖ್ಯಮಂತ್ರಿಗಳ ಆಸ್ಥಾನದಲ್ಲಿ ಇವರು ಬೃಹಸ್ಪತಿ. ಅದೇ ಇನ್ನೂ ಸ್ಪಷ್ಟವಾಗಿ ಹೇಳ್ಬೇಕು ಅಂದ್ರೆ, ರೋಡಲ್ಲಿ ಕುಡ್ಕೊಂಡು ಅಲ್ಲೆಲ್ಲ ತೂರಾಡ್ಕೊಂಡು ಹೋಗ್ತಿದಾರಲ್ಲ, ಅದನ್ನ ಯಾರೋ ವಿಡಿಯೋ ಮಾಡಿಬಿಟ್ಟಿದ್ರು ಗೊತ್ತಾ? ಆ ಮಹಾನುಭಾವ ಇವತ್ತು ಉಪಮುಖ್ಯಮಂತ್ರಿಗಳ ಆಸ್ಥಾನದಲ್ಲಿ ಬೃಹಸ್ಪತಿಯಾಗಿ ಕೂತಿದ್ದಾನೆ. ಇನ್ನೊಬ್ಬ ವಿಷಭಟ್ಟ ಅನ್ನೋನು ಸಿದ್ದರಾಮಯ್ಯನವರ ಆಸ್ಥಾನದಲ್ಲಿ ಆಸ್ಥಾನ ಗುರುವಾಗಿ ಇವತ್ತು ವಸಿಷ್ಠ ಮಹರ್ಷಿ ರೀತಿಯಲ್ಲಿ ಅವನು ಕೂತಿದ್ದಾನೆ.
ನಾವು ಜನಗಳ ಪಾಪ ಇಲ್ಲಿ ಬದುಕು, ಅಯ್ಯೋ ನಮ್ಮ ಸಿದ್ದರಾಮಯ್ಯ ಇಂದ ನಾಯಕ, ಅಯ್ಯೋ ನಮ್ಮ ಸಿದ್ದರಾಮಯ್ಯ ಹಂಗೆ, ಸಿದ್ದರಾಮಯ್ಯ ಹಿಂಗೆ, ಡಿ.ಕೆ. ಶಿವಕುಮಾರ್ ಹಿಂಗೆ, ಮೋದಿನ ಬೈತೀವಿ 10 ಲಕ್ಷ ಶೂಟ್ ಅಂತ. ನೀವು 1.5 ಲಕ್ಷ ಮಫ್ಲರ್ ಹಾಕೊಂಡಿರ್ತೀರಲ್ರಿ. ಗಾಂಧಿ ಹೆಸರು ಹೇಳಕ್ಕೆ ಟೋಪಿ ನಿಯಮ ಏನು ಯೋಗ್ಯತೆ ಇದೆ? ನಾಚಿಕೆ ಮಾನ ಮರ್ಯಾದಿಲ್ಲ ನಿಮ್ಗಳಿಗೆಲ್ಲ. ಮೊನ್ನೆ ತಾನೇ ಮಾಡಿದ್ರಿ, ಮಹಾತ್ಮ ಗಾಂಧಿಯವರು 100 ವರ್ಷ ಆಯ್ತು ಬೆಳಗಾವಿ ಅಧಿವೇಶನಕ್ಕೆ ಬಂದಂತ ಕೋಟಿಗಟ್ಟಲೆ ಖರ್ಚು ಮಾಡಿದ್ರೆ, ನೀವು ಖರ್ಚು ಮಾಡೋದು ಗಾಂಧಿಯನ್ನ ಮರೆಸ್ಲಿಕ್ಕೆ, ನಿಮ್ಗೆ ಯಾರ್ಯಾರಿಗೆ ತಿನ್ಬೇಕು ಉಣ್ಬೇಕು ನಿಮ್ಮ ಮಜಾ ಓಡಾಯ್ಸಕ್ಕೆ ಬಿಟ್ರೆ ಯಾವ ಗಾಂಧಿಯನ್ನ ಕೊಲೆ ಮಾಡಿದ್ರು? ಹೌದ್ ತಾನೆ? ಇದು ವಾಸ್ತವ. ಕಾಂಗ್ರೆಸ್ ಅವರು ಇವತ್ತು ಈ ಮಟ್ಟಿಗೆ ನಂಬ್ಕೊಂಡಿದ್ದವರು ಪಾಪ ಕಾಂಗ್ರೆಸ್ಸು, ಅಯ್ಯೋ ನಮ್ಮ ಬಿಜೆಪಿ ಕೋಮುವಾದಿಗಳು ಬರಬಾರ್ದು ಅನ್ನೋ ಕಾರಣಕ್ಕೆ ನಿಮ್ಮ ಪಕ್ಷರ ಅಲ್ಲದೆ ಇರ್ಬೋದು ಕೆಲಸ ಮಾಡಿದ್ರು, ಹೋರಾಡಿದ್ರು, ಮತ್ತೊಂದು ಅವ್ರಿಗೆಲ್ಲ ಕೊಟ್ಟ ಕೊಡುಗೆ ಕೊನೆಗೂ ಬಂದಂಥವ್ರೆ. ಒಂದ್ ಕಡೆ ವಿಷಭಟ್ಟ ಅನ್ನುವ ವಸಿಷ್ಠ ಬಂದ ಮುಖ್ಯಮಂತ್ರಿಗಳ ಆಸ್ಥಾನಕ್ಕೆ, ಇನ್ನೊಂದ್ ಕಡೆ ಬೃಹಸ್ಪತಿ ಎನ್ನುವ ಈ ಅದ್ಯಾವುದೋ ಡ್ಯಾಶ್ ಚಾನಲ್ ಕುಮಾರಸ್ವಾಮಿ ಹೇಳಿದ್ನಲ್ಲ, ಆ ಚಾನಲ್ನವನು ಬಿಜೆಪಿ ವಕ್ತಾರ ಆಗಿದ್ದವನು ಇವತ್ತು ಡಿ.ಕೆ. ಶಿವಕುಮಾರ್ ಅವರ ಆಸ್ಥಾನದಲ್ಲಿ ಬಂದು ಕೂತಿದ್ದಾನೆ. ಮತ್ತೆ ಸುತ್ತಮುತ್ತ ಅವರ ಸಲಹೆ ಕೊಡೋರು ಇಂಥವರೆಲ್ಲ ಇರೋದ್ರಿಂದನೇ ಇವತ್ತು ಈ ಮಟ್ಟಕ್ಕೆ ಬಂದು ಕುಂತಿದೆ. ನಮಸ್ಕಾರ.